ರಾಜೇಶ್ವರಿಯರ ಕುಟುಂಬ ಸಾಮಾಜಿಕ ಚಟುವಟಿಕೆಗಳಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಅವರು ಹಾಗೆ ಯೋಚನೆ ಮಾಡ್ತಾ ಈ ನೆಲದಲ್ಲಿರುವಂತಹ ದೇವಸ್ಥಾನ, ಅದರ ಉಗಮ ಹೇಗಾಯಿತು, ಅದರ ಇತಿಹಾಸ ಏನು, ಪೌರಾಣಿಕ ಹಿನ್ನೆಲೆ ಏನು, ಸಾಂಸ್ಕೃತಿಕ ನೆಲೆಗಟ್ಟು ಏನು, ಸಾಮಾಜಿಕ ಚಟುವಟಿಕೆ ಏನು, ಇದನ್ನು ತಿಳಿದು ಮುಂದಿನ ಪೀಳಿಗೆಗೆ ಇದನ್ನು ತಲುಪಿಸುವಂಥ ಜವಾಬ್ದಾರಿ ನಮ್ಮದು ಅನ್ನುವಂತಹ ಒಂದು ಕಳಕಳಿಯ ಮನೋಭಾವ ಈ ಒಂದು ಚಟುವಟಿಕೆಗಳಿಗೆ ಕಾರಣ ಆಯಿತು. ಇದಕ್ಕೆ ಕೈ ಜೋಡಿಸಿದಂಥವರು ವೈದೇಹಿ ಮತ್ತು ಕುಟುಂಬ, ಸುವರ್ಣ ಅಮರನಾಥ್ ಮತ್ತು ಕುಟುಂಬ. ಇದಾದ ನಂತರ ಈ ರೀತಿಯ ಒಂದು ಜಾಲತಾಣದಲ್ಲಿ ನಮ್ಮ ಎಲ್ಲ ಯುವಕರಿಗೆ ತಲುಪಿಸಬೇಕು ಅನ್ನುವ ಮನೋಭಾವದಿಂದ ನಮ್ಮ ಸುರೇಶ್ ಮೋನ, ಬೆಂಗಳೂರಿನ ಇತಿಹಾಸ ತಜ್ಞರು, ಸಾಹಿತಿ, ಅವರ ಜೊತೆಯಲ್ಲಿ ಸಂವಾದ ಮಾಡಿದಾಗ ಅವರು ಕೊಟ್ಟಂತಹದ್ದು ನಮ್ಮ ನೆಲೆ ನಮ್ಮ ನುಡಿ.
ಈ ಸಮಾರಂಭದ ಸಲುವಾಗಿ ಈ ದಿನ ನಮ್ಮ ಈ ತಂಡ ಇಲ್ಲಿ ಸೇರಿದ್ದೇವೆ. ಇದು ತುಂಬಾ ಅಭಿವೃದ್ಧಿ ಹೊಂದಲಿ ಎಂದು ಹಾರೈಸುತ್ತೇವೆ. ನಮ್ಮ ನೆಲ ನಮ್ಮ ನುಡಿ.
ನಮ್ಮ ನೆಲ ನಮ್ಮ ನುಡಿ. ನಿಜಕ್ಕೂ ಕೂಡ ಇದೊಂದು ಅರ್ಥಪೂರ್ಣವಾದಂತಹದ್ದು. ಈ ಹಿನ್ನೆಲೆಯಲ್ಲಿ ಸುವರ್ಣ ಅಮರ್ನಾಥ್ ಅವರ ಹುಟ್ಟಿದ ಊರಾದ ವಿಜಯಪುರ ವಡಗೇರಹಳ್ಳಿ ಅಂಥೇಳಿ ಮೊದಲಿದ್ದಿದ್ದು, ಅಲ್ಲಿರುವಂತಹ ದೇವಸ್ಥಾನಗಳ ಬಗ್ಗೆ ತಿಳಿದುಕೊಳ್ಳಲು ಬಂದವು. ಈ ಹಿನ್ನೆಲೆಯಲ್ಲಿ ಯುಗಗಳ ಇತಿಹಾಸ ಇರುವಂತಹ, ಅರ್ಜುನ ಸ್ಥಾಪಿಸಿದ ಅನ್ನುವಂತಹ ಪ್ರತೀತಿ ಇರುವಂತಹ ಚೆನ್ನಕೇಶವ, 500 ವರ್ಷಗಳ ಇತಿಹಾಸ ಇರುವಂತಹ ನಗರ ದೇವಾಲಯ, ನಗರೇಶ್ವರ ದೇವಾಲಯ, ಹಾಗೆಯೇ ಶ್ರೀ ಲಕ್ಷ್ಮೀ ಪ್ರಸನ್ನ ವೆಂಕಟೇಶ್ವರ ದೇವಸ್ಥಾನ, ಈ ಎಲ್ಲದರ ಹಿನ್ನೆಲೆಯನ್ನು ಇಲ್ಲಿರುವಂಥ ಅಚ್ಚಣ್ಣ ಅಂತ ಸುಮಾರು 80 ವರ್ಷಕ್ಕೂ ಹಿರಿಯರಾದಂಥ ಸಂಸ್ಕೃತ ಪಂಡಿತರು, ವೇದ ಪಾರಂಗತರು, ಮೂಲ ನಿವಾಸಿಗಳು ಬಹಳ ಅಚ್ಚುಕಟ್ಟಾಗಿ ವಿವರಣೆಯನ್ನು ಕೊಟ್ಟಿದ್ದಾರೆ.
ಈ ಊರಿನ ಅತ್ಯಂತ ಹಳೆಯ ದೇವಸ್ಥಾನ ಅಂದರೆ ಕೇಶವ ಸ್ವಾಮಿ. ಇದನ್ನು ಈಗ ಚೆನ್ನಕೇಶವ ಸ್ವಾಮಿ ಅಂತ ಕರೀತಾರೆ. ಮೊದಲು ಅದು ಸೌಮ್ಯ ಕೇಶವ ಸ್ವಾಮಿ ಅಂತ ಹೆಸರಿತ್ತು. ಇದನ್ನು ಅರ್ಜುನ ಪ್ರತಿಷ್ಠೆ ಅಂತ ಕರೀತಾರೆ. ಕಾರಣ ಏನಪ್ಪ ಅಂದರೆ, ಅರ್ಜುನನು ಯುದ್ಧಕ್ಕೆ ಹೊರಟಾಗ ಪರಮಾತ್ಮನಿಗೆ ಬಲಗೈಲಿ ಚಕ್ರ, ಎಡಗೈಲಿ ಶಂಕು ಇತ್ತು, ಇರುತ್ತೆ ಯಾವಾಗಲೂ. ಬೇರೆ ದೇವಸ್ಥಾನಗಳಲ್ಲೆಲ್ಲ ಅದೇ ರೀತಿ ಇದೆ. ಇಲ್ಲಿ ಏನಾಯಿತು ಅಂದರೆ, ಆ ಯುದ್ಧ ಸಮಯದಲ್ಲಿ ಬಲಗೈಗೆ ಶಂಕು ತಗೊಂಡ, ಎಡಗೈಗೆ ಚಕ್ರ ತಗೊಂಡ. ಆ ಬಲಗೈಲಿ ಶಂಕು ಇರೋದ್ರಿಂದ ಅದು ಯುದ್ಧ ಸಮಯದಲ್ಲಿ ಮಟ್ಟಿಗೆ ಶಂಕುನ ಬಲಗೈಲಿ ತಗೊಂಡು ಊದ್ತಾರೆ. ಮಹಾಭಾರತ ಯುದ್ಧ ಸಮಯದಲ್ಲಿ ಕೃಷ್ಣನ ಆ ಬಲಗೈಲಿ ತಗೊಂಡ ಅಂತ ಅರ್ಜುನಾದಿಗಳ ಈ ಕಡೆ ಬಂದಾಗ, ಅವರು ಅರಣ್ಯವಾಸದಲ್ಲಿ ಬಂದಾಗ ಇಲ್ಲಿ ಬಂದು ಆ ದೇವರ ಪ್ರತಿಷ್ಠೆ ಮಾಡಿದ್ರು ಅಂತ ಇದಕ್ಕೆ ಅರ್ಜುನ ಪ್ರತಿಷ್ಠೆ ಅಂತ ಕರೀತಾರೆ. ಆದ ಪ್ರತಿ ಆ ಪಾಂಡವರಲ್ಲಿ ಎಲ್ಲರೂ 5 ಜನಕ್ಕೂ 5 ಶಂಕುಗಳಿತ್ತು. ಪಾಂಚಜನ್ಯಂ ಋಷಿಕೇಶ, ಪರಮಾತ್ಮನಾದ ಕೃಷ್ಣನಿಗೆ ಶಂಖದ ಹೆಸರು ಪಾಂಚಜನ್ಯ. ಭಗವದ್ಗೀತೆ ಉಪದೇಶ ಮಾಡಿ ಆವಾಗ ಅರ್ಜುನ್ ಹೇಳ್ದ, ನೀನೇ ಕಾರಣ, ಇಷ್ಟು ದಿವಸ ಅರ್ಜುನ್ ನಮ್ಮ ನೆಂಟರು ಅಂದ್ಕೊಂಡಿದ್ದ, ಆವಾಗ ಭಗವದ್ಗೀತೆ ಉಪದೇಶ ಆಗ್ತಾನೆ, ನೀನು ಹೇಳ್ದಾಗ ಮಾಡ್ತಿ, ನಿಮಿತ್ತ ಮಾತ್ರ ತವ ಸಸ್ಯ ಸಾಚಿ ಅಂತೇಳಿ ಬಂದು ಕೃಷ್ಣನ ಹೇಳ್ದಾಗ ಮಾಡ್ದ. ಅದು ಬಲಗೈ ಶಂಖ ಇರೋದ್ರಿಂದ ಅದು ಕೇಶವಸ್ವಾಮಿ ಅಂತ. ಆ ಕೇಶವಸ್ವಾಮಿ ಈಗ ಭಾಳ ಅಷ್ಟೇ ಸುಮಾರು 100-150 ವರ್ಷದಿಂದ ಅದಕ್ಕೆ ರಥೋತ್ಸವ ಇದಾದಿಗಳು ಪಂಚರಾತ್ರಾಗಮದ ದಿವಸ ನಡೆಯುತ್ತೆ. ಹಳೆ ತೇರು ಪ್ರತಿ ಫಾಲ್ಗುಣ ಮಾಸದ ಪೌರ್ಣಮಿ ದಿವಸ ಇಲ್ಲಿ ತೇರು ನಡೆಯುತ್ತೆ.
ಸೌಮ್ಯನಾಯಕಿ ಸಮೇತ ಚನ್ನಕೇಶವ ಸ್ವಾಮಿ ಸನ್ನಿಧೋ ಪ್ರಾತಃ ಕಾಲ ಸ್ನಾನಾರ್ಚನಾಂಚ ಕರಿಷ್ಯೆ. ಯಶೋಧಾವತ್ಸಲಾಯ ನಮಃ, ಹರಯೇ ನಮಃ, ಚತುರ್ಭುಜ ಸೇವಾಶ್ರಿತಾಯ ನಮಃ, ನಮಃ, ಶ್ರೀಶಾಯ ನಮಃ. ಸತ್ಯಂ ಸತ್ಯಂ ಪುನಃ ಸತ್ಯಂ ವಜ್ರಸ್ಯ ವಿಷಮುಚ್ಯತೆ. ವೇದಶಾಸ್ತ್ರಾತ್ ಪರಂ ನಾಸ್ತಿ ನ ದೈವಂ ಕೇಶವಾತ್ ಪರಂ ಯತ್ರ ಯೋಗೇಶ್ವರ. ಮಧ್ಯಮ ಪಾಂಡವ ಅರ್ಜುನ ದಕ್ಷಿಣ ದೇಶ ತೀರ್ಥಯಾತ್ರೆ ಬರ್ತಾರೆ. ನಮ್ಮಲ್ಲಿ ಉತ್ತರದವರು ದಕ್ಷಿಣಕ್ಕೆ ಹೋಗ್ತೀವಿ, ದಕ್ಷಿಣ ಉತ್ತರ ಬರ್ತೀವಿ. ಧರ್ಮರಾಯ ಮತ್ತು Draupadi ಏಕಾಂತದಲ್ಲಿದ್ದಾಗ ನೋಡಿದ್ದಕ್ಕೋಸ್ಕರ ಪ್ರಾಯಶ್ಚಿತ್ತ ಏನು ಅಂತ ಕೇಳ್ತಾನೆ ಕೃಷ್ಣನ್ನ. ನೀನು ತೀರ್ಥಯಾತ್ರೆ ಮಾಡಬೇಕು ಅಂತ ಹೇಳ್ತಾರೆ. ಅವರು ಉತ್ತರದಲ್ಲಿದ್ದರು, ಉತ್ತರದಲ್ಲಿರೋಲ್ಲ ದಕ್ಷಿಣಕ್ಕೆ ಬಂದರು. ಈ ಕಡೆ ಬರೋರು. ಈ ಕಡೆ ಬಂದಾಗ ಅರ್ಜುನನ ಕೃಷ್ಣನ ಒಂದು ಮಾತು ಕೇಳಿರ್ತಾನೆ, ನಾನು ಊಟ ಅವರು ಯಾವಾಗಲೂ ಅಷ್ಟೇ ಊಟ ಮಾಡ್ಬೇಕಾದ್ರೆ ಕೃಷ್ಣ ಇದ್ರೇ ಅರ್ಜುನ ಊಟ ಮಾಡ್ತಾಯಿದ್ರು, ಇಲ್ಲದ್ರೆ ಊಟ ಮಾಡ್ತಾ ಇರಲಿಲ್ಲ. ಊಟ ಮಾಡ್ತಾ ನೀವು ಬರೋ ತನಕ ಊಟ ಮಾಡಲ್ಲ. ಇವಾಗ ನಾನು ನೀವು ಬಂದರೆ, ನೀವು ಬರದೇ ಇದ್ರೆ ನಾನು ಏನಪ್ಪ ಮಾಡಬೇಕು, ನಾನು ದಕ್ಷಿಣ ದೇಶ ತೀರ್ಥ ಒಂದು ದೇವಸ್ಥಾನ ವಿಷ್ಣುನ ಪ್ರತಿಷ್ಠಾಪನೆ ಮಾಡಿ ಆ ದೇವ್ರ ನೈವೇದ್ಯ ಮಾಡಿ ಊಟ ಮಾಡಯ್ಯ ಅಂತ ಪರ್ಮಿಷನ್ ಕೊಟ್ಟಿರ್ತಾನೆ ಕೃಷ್ಣ. ಅದೇ ರೀತಿಯಾಗಿ ಇಲ್ಲಿ ಪಂಚನಂದಿ ಕ್ಷೇತ್ರಗಳಿಗೆ ಹೆಡ್ ಕ್ವಾರ್ಟರ್ ಇದೆ. ಈ ಕಡೆ ನಂದಿ, ಈ ಕಡೆ ಕೈವಾರ, ಈ ಕಡೆ ತಲಕಾಲಿ ಬೆಟ್ಟ ಅಂತ ಮಸ್ತಕಾಚಲ. ಮಸ್ತಕಾಚಲ ಅಂದರೆ ನಾರದರಿಗೆ ಜ್ಞಾನೋದಯವಾದಂಥ ಜಾಗ. ನಾರದರು ವಾಲ್ಮೀಕಿ ಮಹರ್ಷಿಗಳಿಗೆ ಉಪದೇಶ ಮಾಡ್ತಾರೆ ರಾಮಾಯಣ ಬರಿಬೇಕಾದ್ರೆ, ಅದೇ ಕಾರಣ ಅದಕ್ಕೆ ಮಸ್ತಕಾಚಲ ಅಂತ, ತಲಕಾಲಿ ಬೆಟ್ಟ ಅಂತ ಈ ಕಡೆ. ಇದೆಲ್ಲ ನೋಡಬೇಕು ಅಂತ ಇಲ್ಲಿ ಬರ್ತಾನೆ. ಇಲ್ಲಿ ಬಂದಾಗ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡ್ತಾರೆ. ಕೃಷ್ಣ ಬರಲ್ಲ ಆವತ್ತು, ಪ್ರತಿಷ್ಠಾಪನೆ ಮಾಡೋದು ಏನಪ್ಪ ಅದ್ರ ಅರ್ಜುನನೇ ಪ್ರತಿಷ್ಠಾಪನೆ ಮಾಡ್ದ ಅನ್ನೋದಕ್ಕೆ ಏನಪ್ಪ ಪ್ರತೀಕ ಅಂದರೆ, ಎಲ್ಲ ವಿಷ್ಣುಗೂ ಬಲಗೈಯಲ್ಲಿ ಚಕ್ರ ಇರುತ್ತೆ, ಎಡಗೈಯಲ್ಲಿ ಶಂಖ ಇರುತ್ತೆ. ಇಲ್ಲಿ ಬಲಗೈಯಲ್ಲಿ ಶಂಖ, ಎಡಗೈಯಲ್ಲಿ ಚಕ್ರ.
ಶಂಕ ಇದೆ ಎಡಗೈ.
ನಿರಾಧಾರಿಯಾಗಿ ನಿನಗೆ ಸಾರಥ್ಯ ಮಾಡ್ತೀನಿ ಅಂತ ಹೇಳಿ, ನಾನು ಆಯುಧ ಹಿಡಿಯಲ್ಲ, ನಾನು ಬೇಕೋ ಸೈನ್ಯ ಬೇಕೋ ನೀನೊಬ್ಬನಿರಯ್ಯ ಸಾಕು. ಅದ್ರ ಪ್ರತೀಕವಾಗಿ ಇಲ್ಲಿ ಬಲಗೈಯಲ್ಲಿ ಶಂಖ, ಎಡಗೈಯಲ್ಲಿ ಚಕ್ರ. ಮತ್ತು ಆ ಶಿಲೆ ಬಂದು ಮರಕತ ಶಿಲೆ. ನವರತ್ನಗಳಲ್ಲಿ ಮರಕತ ಅನ್ನೋದೊಂದು ರತ್ನ ಅಂತ ರತ್ನದಲ್ಲಿ ಮಾಡಿರ್ತಕ್ಕಂಥ ಶಿಲೆ ಭಾಳ ವಿಶೇಷವಾದ. ಆಮೇಲೆ ಏನಾಗುತ್ತೆ, ದ್ವಾಪರಯುಗ ಆಗೋದ್ಮೇಲೆ ದೇವಸ್ಥಾನ ಎಲ್ಲ ಮುಚ್ಚೋಗುತ್ತೆ, ಎಲ್ಲ ಪ್ರಳಯ ಆದಾಗ ಬರೀ ಗುಡ್ಡ ಆಗೋಗುತ್ತೆ. ಮಾಗಡಿ ಕೆಂಪೇಗೌಡರ ತಂಗಿ ಒಡಿಗೆಮ್ಮ ಅಂತ. ಮಾಗಡಿ ಕೆಂಪೇಗೌಡರು ತಂಗಿನೇನು ಮಾಡ್ತಾರೆ, ಇಲ್ಲಿ ಆವತಿ ಒಳಗೆ ರಣಬೈರೇಗೌಡ ಅಂತಿರ್ತಾರೆ, ಅವ್ರ ಮನೆಗೆ ಮಗಳನ್ನ ಕೊಡ್ತಾನೆ ಕೆಂಪೇಗೌಡರು. ಎರಡನೇ ಕೆಂಪೇಗೌಡ, ಮೂರನೇ ಕೆಂಪೇಗೌಡನ ತಂಗಿ ಎರಡನೇ ಕೆಂಪೇಗೌಡ ಮದುವೆ ಮಾಡಿಕೊಡ್ತಾರೆ. ಇದೆಲ್ಲ ಕೆಂಪೇಗೌಡರಿಗೆ ಸೇರಿರೋ ಜಾಗ. ಅಮ್ಮ ನೀನೇ ಇಟ್ಕೊಂಬ, ನಂಗೇನು ಬೇಡ ಅಂತ ಹೇಳ್ಬಿಟ್ಟು ತಂಗಿಗೆ ಬಿಟ್ಬಿಡ್ತಾರೆ. ಆವಾಗ ಇಲ್ಲಿ ಬಂದು ಆ ಯಮ್ಮನ ಹೆಸರು ಒಡಿಗೆಮ್ಮ ಅಂತ. ಅದಕ್ಕೆ ಈ ಊರಿಗೆ ಮೊದಲು ಒಡಿಗೇನಹಳ್ಳಿ ಅಂತ ಹೆಸರು. ನೀವೆಲ್ಲ ಕೇಳಿರ್ಬೇಕು ಒಡಿಗೇನಹಳ್ಳಿ ಅಂತ. ಆಯಮ್ಮ ಏನು ಮಾಡ್ತಾಳೆ, ಈ ಊರು ಕಟ್ಟಬೇಕು ಅಂತ ಪೂರ್ವದಿಂದ ಈ ಕಡೆ ಆವತ್ತಿಂದ ಬರ್ತಾಳೆ. ಒಂದು ಗುಟ್ಟ ಇರುತ್ತೆ. ಗುಟ್ಟ ಅಂತ ತೆಗೆದಾಗ ದೇವಸ್ಥಾನದೊಳಗೆ ಗರ್ಭಗೃಹ ಮಾತ್ರ ಸಿಗುತ್ತೆ. ಅದು ಶಿಲಾಶಾಸನ ಹಾಕಿದೆ 1358ರಲ್ಲಿ ಆಯಮ್ಮ ಶಿಲಾಶಾಸನ ಹಾಕಿದೆ. ಇದು ಮೊದಲೇ ಇತ್ತು ದೇವಸ್ಥಾನ, ಅರ್ಜುನ ಪ್ರತಿಷ್ಠೆ. ನಾನು ಇದನ್ನು ಜೀರ್ಣೋದ್ಧಾರ ಮಾಡಿದ್ದೀನಿ. ಅದು ಜಿಯಾಲಜಿಕಲ್ ಸರ್ವೆ ಡಿಪಾರ್ಟ್ಮೆಂಟವರು ಇದು ಮಾಡಿ ಎಲ್ಲ ಗೆಜೆಟಲ್ಲಿ ಅನೌನ್ಸ್ ಮಾಡಿದ್ದಾರೆ. ಮತ್ತು ಒಂದು ಶಮಿ ವೃಕ್ಷ ಇದೆ. ನಾನಂತೂ ಇವಾಗ 71 ವರ್ಷ, ನನಗೆ 71 ವರ್ಷ ನೋಡ್ತಾ ಇದ್ದೀನಿ, ಹಾಗೇ ಇದೆ. ದೊಡ್ಡದು ಆಗಲ್ಲ, ಚಿಕ್ಕದು ಆಗಲ್ಲ, ಎವರ್ ಗ್ರೀನ್, ಯಾವಾಗಲೂ ಹಾಗೇ ಇರುತ್ತೆ, ಒಣಗೋದು ಇಲ್ಲ. ವಿಜಯದಶಮಿ ದಿವಸ ಅದಕ್ಕೆ ವಿಶೇಷವಂತ ಪೂಜೆ ಮಾಡ್ತೀವಿ. ಮತ್ತು ದಿನ ಒಬ್ಬೊಬ್ಬರು ಸೇವಾ ಕರ್ತಿರ್ತಾರೆ. ತಿಂಗಳ ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರೋತ್ಸವ ಅಂತ ಎಲ್ಲ ಸೇವೆಗಳು ನಡೆಯುತ್ತೆ. ಭಾಳ ಪೂಜನೀಯವಾದ ದೇವಸ್ಥಾನ, ಭಾಳ ಪವರ್ಫುಲ್ಲು. ತಿರುಪತಿ ವೆಂಕಟರಮಣ ಸ್ವಾಮಿ ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೋ ಅಷ್ಟು ಸಂತೋಷ ಆಗುತ್ತೆ.
Channakeshava Swami ರಥೋತ್ಸವ ಕಮಿಟಿ ಫಾರ್ಮೇಷನ್ ಆಗಿ 138 ವರ್ಷಗಳಾಗಿದೆ. ಶ್ರೀ ಚೆನ್ನಕೇಶವ ಸ್ವಾಮಿಯವರಿಗೆ ವಿಶೇಷವಾದಂಥ ಕಲ್ಲುಗಾಲಿ ಬ್ರಹ್ಮರಥೋತ್ಸವ ಫಾಲ್ಗುಣ ಮಾಸದ ಪೌರ್ಣಮಿ ದಿನ ವಿಶೇಷವಾಗಿ ಮಾಡ್ತೀವಿ. ಸುಮಾರು ಸಾವಿರಾರು ಜನ ನಾನಾ ಊರುಗಳಿಂದ ಹಳ್ಳಿಗಳಿಂದ ಆಗಮಿಸಿ ಶ್ರೀ ಸ್ವಾಮಿಯವರ ಒಂದು ಸೇವಾ ಕಾರ್ಯದಲ್ಲಿ ಪಾಲ್ಗೊಳ್ತಾರೆ. ಇಂಥ ಒಂದು ಬ್ರಹ್ಮರಥೋತ್ಸವ, ಕಲ್ಲುಗಾಲಿ ಬ್ರಹ್ಮರಥೋತ್ಸವ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಹಳ ಕಡಿಮೆ ಕಲ್ಲುಗಾಲಿ ರಥೋತ್ಸವಗಳು ನಡೆಯುತ್ತೆ. ಅಂಥದ್ರಲ್ಲಿ ವಿಜಯಪುರ ಟೌನ್ನಲ್ಲಿ ಈ ಒಂದು ವಿಶೇಷ ಕಲ್ಲುಗಾಲಿ ಬ್ರಹ್ಮರಥೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀವಿ.